ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಇದು ಪಂಚಾಯತಿ ಪ್ರೋಮೋ ನಡೀತಾ ಇದೆ. ರಕ್ಷಿತಾ ಅವರಿಗೆ ಸೊ ಸಿಕ್ಕಾಪಟ್ಟೆ ರುಬ್ಬಿಂಗ್ ನಡೀತಾ ಇದೆ. ಸೊ ಸಿಕ್ಕಾಪಟ್ಟೆ ಜನರುಗಳಿಗೆ ಬೇಸರ ಆಗಿರ್ಬೋದು, ಏನೂ ಮಾಡೋಕ್ಕಾಗಲ್ಲ, ಸತ್ಯನ ಒಂದು ಸ್ವಲ್ಪ ಕಹಿಯಾಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದನ್ನು ನೀವು ಕುಡಿಲೇಬೇಕು. ಸೊ ಆ ಒಂದು ಸತ್ಯನ ಅರಗಿಸ್ಕೊಳ್ಳೇಬೇಕಾಗುತ್ತೆ, because ತಪ್ಪಾಗಿದೆ, ತಪ್ಪು ಮಾಡಿದ್ದಾರೆ. ಆ್ಯಂಡ್ ಇದು ತಪ್ಪುಗಳು ಪದೇ ಪದೇ ಆಗ್ತಾ ಇದೆ. ಗಿಲ್ಲಿ ಕಡೆಯಿಂದ ಅಂತೂ ಟಾಸ್ಕ್ ಟೈಮಲ್ಲಿ, ಚಟುವಟಿಕೆ ಟೈಮಲ್ಲಿ ಸೊ ಇರಿಟೇಟ್ ಮಾಡ್ತಿರುವಂಥದ್ದು ಇದು ಮೊದಲನೇ ಬಾರಿ ಅಲ್ಲ. ಸೊ ಸುಮಾರು ಟೈಮಲ್ಲೂ ಕೂಡ ಮಾಡಿದ್ದಾರೆ. ಬಟ್ ಲಾಸ್ಟ್ ಟೈಮ್ ಹಿಂಟ್ ಕೊಟ್ಟಿದ್ರು, ಸೊ ಸ್ವಲ್ಪ ತಿದ್ಕೊಳ್ಳಿ ಅಂತ, ಬಟ್ ಆದರೂ ಕೂಡ ತಿದ್ಕೊಳ್ಳಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ರಕ್ಷಿತಾ, ಅದರಲ್ಲೂ ಮುಖ್ಯವಾಗಿ ಈ ಸಾರಿ ಬಲಿಕ ಬಕ್ರ ಅಂತ ಹೇಳ್ತೀನಿ. ಸೊ ಗಿಲ್ಲಿ ಒಂದು ಇದಕ್ಕೆ ಸೊ ಇವ್ರು ಬಲಿಯಾದರು ಅಂತ ಹೇಳ್ತೀನಿ ರಕ್ಷಿತಾ ಅವರು. ಸೊ ಅದಕ್ಕೋಸ್ಕರ ಇಲ್ಲಿ ಇನ್ನೋಸೆಂಟು ಫಿನೋಸೆಂಟು ಅದು ಯಾವುದು ಕೂಡ ವರ್ಕ್ ಆಗಲ್ಲ. ಒಂದು ಸ್ವಲ್ಪ ದಿನ ನಡಿಬೋದು, ಬಟ್ ಅದು ಕಂಟಿನ್ಯೂ ಆಗಲ್ಲ. Because ಇಲ್ಲಿ ಯಾರು ಕೂಡ ಇನ್ನೋಸೆಂಟು ಅಲ್ಲ. ಓಕೆ, ಎಲ್ಲರೂ ಕೂಡ ತಮ್ಮ ತಮ್ಮ ಗೇಮ್ಗಳನ್ನ, ತನ್ನ ತನ್ನ ಬೇಳೆಗಳನ್ನ ಬಯಸ್ಕೊಳ್ಳೋಕೆ ಬಂದಿರುವಂಥದ್ದು. ಸೊ ಅದೇ ರೀತಿಯಲ್ಲಿ ತಮ್ಮ ಬೇಳೆನ ಬಯಸ್ಕೊಬೇಕು, ಎಲ್ಲಿ ಬಯಸ್ಕೊಬೇಕು ಅಲ್ಲಿ ಬಯಸ್ಕೊಬೇಕು. ಬಟ್ ಸಿಕ್ ಸಿಕ್ ಕಡೆಗೆಲ್ಲ ಕೂಡ ಹೋಗ್ಬಿಟ್ಟು ಎಲ್ಲರೂ ಒಲೆ ಮೇಲೆ ಹೋಗ್ಬಿಟ್ಟು ತನ್ನ ಬೇಳೆನ ಬಯಸ್ಕೊಂಡ್ರೆ ಒಂದಲ್ಲ ಒಂದಿನ ಅದು ಬೇಳೆ ಸೀದೋಗುತ್ತೆ ಅಂತ ಹೇಳ್ತೀನಿ. ಬಟ್ ಇದಕ್ಕೂ ಕೂಡ ಅದಕ್ಕೂ ಕೂಡ ಯಾವುದೇ ಸಂಬಂಧ ಇಲ್ಲ, ಜಸ್ಟ್ ಹೇಳಬೇಕು ಅಂತ ಅನಿಸ್ತಾ ಹೇಳಿದೆ. ಬಟ್ ಇಲ್ಲಿ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇಲ್ಲಿ ಪಿತ್ತ ನೆತ್ತಿಗೆರಿದೆ ಸುದೀಪ್ ಸರ್ದು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಬರ್ತಿರುವಂಥದ್ದು, ಸೊ ನಿಮ್ಮ ಟೀಮಲ್ಲಿ ಒಬ್ಬರು ಸ್ಲೀಪರ್ ಸೆಲ್ ಥರ ಇದ್ದಾರೆ ಅಂತ ಹೇಳ್ತಿದ್ದಾರೆ, ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಗಿಲ್ಲಿ ಆ್ಯಂಡ್ ರಕ್ಷಿತಾ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತ. ಅದಾದ್ಮೇಲೆ ಒಂದು ಇಲ್ಲಿ ಒಂದು ಹೇಳಿರುವಂಥದ್ದು, ಅಲ್ಲಿ ಸ್ಟೇಟ್ಮೆಂಟ್ ಶಾರ್ಟ್ಗಳನ್ನ ಹಾಕಿದ್ದಾರೆ. ಅಂದ್ರೆ ನನಗೂ ಬೇಕು ಅಂತ ಹೇಳು ಹೇಳು ಅಂತ ಹೇಳು, ಆ ರೀತಿ ಹೇಳುವಂಥದ್ದು ಒಂದು ಅಲ್ಲಿ ಶಾರ್ಟ್ ಹಾಕಿದ್ದಾರೆ. ಅಂದ್ರೆ ಗಿಲ್ಲಿ ಪ್ರತಿ ಬಾರಿ ಕೂಡ ಅಲ್ಲಿ ಯಾರಿಗೆ ಪ್ರವೋಕ್ ಮಾಡ್ತಾ ಇದ್ದ ಅಥವಾ ಹೇಳ್ಕೊಡ್ತಾ ಇದ್ದ, ಯಾರಿಗೆ? ರಕ್ಷಿತಾಗೆ. ಸೊ ಹೋಗಿ ಹಾಗೆ ಮಾಡು ಹೀಗೆ ಮಾಡು ಅಂತ. ಆಮೇಲೆ ರಕ್ಷಿತಾ ಕೂಡ ಅಷ್ಟೇ ಆ ಕಡೆಗೆ ನೋಡ್ತಾ ಇದ್ಲು, ಅಂದ್ರೆ ಏನು ಹೇಳ್ತಾವನೆ ಗಿಲ್ಲಿ ಅನ್ನೋ ರೀತಿಯಲ್ಲಿ. ಗಿಲ್ಲಿನೇ ಒಂದು ರೀತಿಯಲ್ಲಿ ಅವಳನ್ನ ಟಾರ್ಗೆಟ್ ಮಾಡಿ ಈ ಥರ ಮಾಡು ಈ ಥರ ಮಾಡು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಅವಳು ಕೂಡ ಅಷ್ಟೇ ಹಂಗೆ ಕೇಳಿಸ್ಕೊಂತಾ ಇದ್ಲು. ಅದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಕೇಳ್ತಾರೆ, ಅಂದ್ರೆ ನೀವು ಇಬ್ರು ಸೇರಿ ಎಲ್ರಿಗೂ ಇರಿಟೇಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಿದ್ರ ಅನ್ನೋ ರೀತಿಯಲ್ಲಿ ಹೇಳಿದಾಗ ಸೊ ಹೌದು ಅಂತ ಒಪ್ಕೊಂತಾರೆ. ಅದಾದ್ಮೇಲೆ ಸುದೀಪ್ ಸರ್ ಕೇಳುವಂಥದ್ದು, ಸೊ ನಿಮ್ಮ ಸ್ವಂತ ಟೀಮ್ ಏನಕ್ಕೆ ಇರಿಟೇಟ್ ಮಾಡಬೇಕು ಅಂತ ಅನ್ಕೊಂತೀರಾ ನೀವು ಅಂತಂದಾಗ ರಕ್ಷಿತಾ ಹೇಳುವಂಥದ್ದು, ಸೊ ನಿಮಗೆ ಯಾವಾಗ ಅನ್ನಿಸ್ತು ಅವರಿಗೆ ಇರಿಟೇಟ್ ಮಾಡಿದೀನಿ ಅಂತ? ಏನು ಇನ್ನೋಸೆಂಟ್ ಫೇಸ್ ಗುರು ಅದು. ಇದೇ ನನಗೆ ಕೆಲವು ಟೈಮಲ್ಲಿ ಆಗ್ಬರಲ್ಲ. ಓಕೆ, ನಿಮ್ಗೆ ಗೊತ್ತಿದೆ ಆಲ್ರೆಡಿ ಇರಿಟೇಟ್ ಮಾಡಿದ್ದೀರಾ ಮಾಡಿಲ್ವಾ ಅನ್ನೋವಂಥದ್ದು. ಅದು ಬೇರೆ ಕೆಲವು ಟೈಮಲ್ಲಿ ನಗಾಡ್ಕೊಂಡು ಬೇರೆ ಮಾತಾಡ್ತೀರಾ ಅಂತಂದಾಗ ಸೊ ಇರಿಟೇಟ್ ಆಗಿದೆಯಾ ಆಗಿಲ್ವಾ ಅನ್ನೋದು ನಿಮ್ಗೆ ಕ್ಲಿಯರಾಗಿ ಗೊತ್ತು ರಕ್ಷಿತಾಗೆ. ಬಟ್ ಅಷ್ಟೊಂದು ಈ ವೀಕೆಂಡ್ ಬಂದ ತಕ್ಷಣ ಓಕೆ ಮಾತು ಸ್ವಲ್ಪ ತೊದಲುತ್ತೆ ಸುದೀಪ್ ಸರ್ ಎದುರುಗಡೆಗೆ, ಓಕೆ. ಬಟ್ ಇದು ಇಷ್ಟೊಂದು ಇನ್ನೋಸೆಂಟ್ ಆಗಿ ಕ್ವಶನ್ ಕೇಳುವಂಥದ್ದು ಏನಿದೆ ಅಂದರೆ ಇರಿಟೇಟ್ ಮಾಡಿದೀವಿ ಅಂತ ಅನ್ನಿಸ್ತಾನೆ ಅಲ್ವಾ ಅಶ್ವಿನಿ ಅವ್ರಿಗೆ, ಸಾರಿ ರಕ್ಷಿತಾ ಅವ್ರಿಗೆ. ಈ ಒಂದು ನಾಟಕನೇ ಸ್ವಲ್ಪ ಅಲ್ಲಿ ನೆತ್ತಿಗೇರೋ ರೀತಿಯಲ್ಲಿ ಮಾಡಿರುವಂಥದ್ದು ಸುದೀಪ್ ಸರ್ಗೆ. ಸೊ ಅದಕ್ಕೋಸ್ಕರ ಸುದೀಪ್ ಸರ್ ಹೇಳ್ತಾರೆ, ಸೊ ಇವಾಗ ನನ್ನ ಪಿತ್ತ ನೆತ್ತಿ ಏರೋಕ್ಕಿಂತ ಮುಂಚೆ ಹೇಳಿದ್ನಲ್ಲ, ಸೊ ಅವಾಗಲೇ ಇದು ಆಗಿರೋ ಒಂದು ಕ್ಲಾಸ್ ಅಂತ ನಡೀತಾ ಇದೆ. ಗೊತ್ತಿಲ್ಲ ಇದಕ್ಕೆ ಅವ್ರು ಡಿಸರ್ವಿಂಗ್ ಇದಾರೋ ಡಿಸರ್ವಿಂಗ್ ಇಲ್ಲೋ, ಸುಮಾರು ಜನ ಹೇಳ್ಬೋದು. ಸೊ ಇದು ಯಾವ ದೊಡ್ಡ ಮಿಸ್ಟೇಕು, ಸೊ ಚಿಕ್ಕದಲ್ವಾ, ಅಶ್ವಿನಿ ಆ್ಯಂಡ್ ಜಾನ್ವಿ ಅವರೆಲ್ಲ ಎಂತೆಂಥ ದೊಡ್ಡ ಮಿಸ್ಟೇಕ್ಸ್ ಮಾಡಿದ್ದಾರೆ, ಸೊ ಅವರಿಗೆ ಕ್ಲಾಸ್ ತಗೊಳ್ದೇನೆ, ಸೊ ಯಾವುದೋ ಚಿಕ್ಕ ಹುಡುಗಿಗೆ ಹಿಂಗೆ ಮಾಡ್ತಿದ್ದಾರೆ ಹಂಗೆ ಮಾಡ್ತಿದ್ದಾರೆ ಅಂತ. ಬಟ್ ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ, ಓಕೆ, ಇದು ಒಂದು ಸರಿ ಅಲ್ಲ, ರಿಪೀಟೆಡ್ ಆಗಿ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ವಾರದಲ್ಲಿ ಸೊ ಗಿಲ್ಲಿ ಆ್ಯಂಡ್ ರಕ್ಷಿತಾ ಅಂತ ಬಂದಾಗ ಇಬ್ಬರು ಬೇರೆ ಬೇರೆ ಟೀಮ್ ಆದರೂ ಕೂಡ ಆ ಒಂದು ಮಟ್ಟಿಗೆ ಅದು ಮಾಡುವಂಥದ್ದು, ಇರಿಟೇಟ್ ಮಾಡುವಂಥದ್ದು ಸೊ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ಸುದೀಪ್ ಸರ್ ಅಲ್ಲಿ ಫುಲ್ ರೈಸ್ ಆಗಿದ್ರು, ಇವಾಗ ನನ್ನ ಪಿತ್ತ ನೆತ್ತಿಗಿರುತ್ತಲ್ಲ, ಸೊ ಅವಾಗ ಅನ್ಸುತ್ತಮ್ಮ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆಮೇಲೆ ಇನ್ನೊಂದು ಸುದೀಪ್ ಸರ್ ಹೇಳುವಂಥದ್ದು, ರಕ್ಷಿತಾ ನಾನು ಎರಡು ರೀತಿ ನಗ್ತೀನಿ, ಒಂದು ತುಂಬ ನಗು ಬಂದಾಗ, ಇನ್ನೊಂದು ಪಿತ್ತ ನೆತ್ತಿಗೆ ಏರಿದಾಗ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಕ್ಲಾಸ್ ಅಂತೂ ನಡೀತಾ ಇದೆ, ಅರ್ಥ ಮಾಡ್ಕೊಬೇಕು ಇವರು. ಸೊ ಎಷ್ಟಲ್ಲಿರಬೇಕು ಅಷ್ಟಲ್ಲಿ ಇರಬೇಕು. ಅತಿಯಾಗಿ ಸಪೋರ್ಟ್ ಸಿಗ್ತಾ ಇದೆ ಅಥವಾ ಸುದೀಪ್ ಸರ್ ಏನು ಹೇಳ್ತಾ ಇಲ್ಲ, ಅದನ್ನ ಕಾಮಿಡಿಯಾಗಿ ತಗೊಂತಿದ್ದಾರೆ ಅಂತ ಅದನ್ನೇ ಒಂದು ರೀತಿಯ ಸಲಿಗೆ ಥರ ನೋಡ್ಬೋದು. ನೀವು ಹೇಳ್ಬೋದು ರಕ್ಷಿತಾಗೆ ಒಂದು ಟಾರ್ಗೆಟ್ ಮಾಡ್ತಿದ್ದಾರೆ ಸರ್ ಅಂತ ಅನಿಸ್ಬೋದು. ಬಟ್ ಇದೇ ಸುದೀಪ್ ಸರ್ನೇ ಲಾಸ್ಟ್ ಒಂದು ರಕ್ಷಿತಾ ಅಂತ ಬಂದಾಗ ಸೊ ಅವ್ರು ಕನ್ನಡ ಆದ್ರೂ ಆಗಿರ್ಬೋದು, ಗಿಲ್ಲಿ ಬನಿಯನ್ ಆದ್ರೂ ಆಗಿರ್ಬೋದು, ತನಗೆ ಇಷ್ಟ ಅಂತ ಹೇಳಿದ್ರು. ಚಿಕ್ಕವರು ಅಂತಂದ್ಮೇಲೆ ಸೊ ಅಟ್ಲೀಸ್ಟ್ ಚಿಕ್ಕೋರ್ ರೀತಿಯಲ್ಲಿ ಇರಬೇಕು, ಚಿಕ್ಕೋರ್ ಥರ ನಾಟಕ ಮಾಡ್ಕೊಂಡು ಸೊ ಆ ಥರ ಮಾಡಬಾರ್ದು ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಕ್ಲಾಸ್ ಅಂತ ನಡೀತಾ ಇದೆ. ಆಮೇಲೆ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ಕಿಚ್ಚನ ಚಪ್ಪಾಳೆ ಬಂದು ಇವತ್ತು ನಮ್ಮ ಅವರಿಗೆ ಅಶ್ವಿನಿ ಅವರು ಸಿಕ್ಕಿದೆ ಅಂತೆ. ಖಂಡಿತವಾಗ್ಲೂ ಕೆಲವೊಂದು ಮಿಸ್ಟೇಕ್ಸ್ಗಳಿತ್ತು, ಅದನ್ನು ಮೇ ಬಿ ಸೈಡಿಗಿಟ್ಟು ಸೊ ಮೇ ಬಿ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮೇ ಬಿ ಎಕ್ಸ್ಪ್ಲನೇಷನ್ ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ನೋಡೋಣ, ಇನ್ನು ಎಪಿಸೋಡಲ್ಲಿ ಗೊತ್ತಾಗುತ್ತೆ ಕ್ಲಾರಿಟಿ ಏನೇನಾಗಿದೆ ಏನೇನತ್ತೆ ಅಂತ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ಒಂದು ಪ್ರೋಮೋ ನೋಡಿದಾದ್ಮೇಲೆ. Okay, bye.